ಅಂತ ನನ್ನ ಸೊತ್ತು ನನ್ನ ದಾಖಲೆ ಕಾರ್ಯಕ್ರಮ ಇದು ಮಾದರಿಯಾಗಿದೆ. ನಮ್ಮೆಲ್ಲ ಶಾಸಕರು ಈ ರೀತಿ ಕೆಲಸ ಮಾಡಬೇಕು. ನಾವು ಇದಕ್ಕೆಲ್ಲರೂ ಕೂಡ ಅವರ ದಾಖಲೆಗಳು ಕೊಡಬೇಕು ಅಂತ ಇದು ಅವರ ಭೂಮಿ ಗ್ಯಾರಂಟಿ ಇದೆ. ಸೊ ಬಹಳ ಚೆನ್ನಾಗಿ ಶರತ್ ಬಚ್ಚೇಗೌಡರು ಮಾಡಿದ್ದಾರೆ. ಅದಕ್ಕೆ ನಾನು, ನಮ್ಮ ಯಡಿಯೂರಪ್ಪನವರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು, ರವಿಯವರು, ಶ್ರೀನಿವಾಸ್ ಎಲ್ಲ ಸೊ ಇನ್ನು ಅನೇಕ ಫಲಾನುಭವಿಗಳಿಗೆಲ್ಲ ಇವತ್ತು ಸುಮಾರು ಹತ್ತು ಸಾವಿರ ಜನಕ್ಕೆ ವಿವಿಧ ರೀತಿಯಲ್ಲಿ ಸಹಾಯವನ್ನು ಮಾಡುವಂಥ ಕೆಲಸ ಇವತ್ತಾಗಿದೆ. ಆರು ಸಾವಿರ ಜನಕ್ಕೆ ಬರೀ ಈ ಸ್ವತ್ತಿನ ದಾಖಲೆಗಳನ್ನ ಫೋಟೋ ಸಮೇತ ಅದರಲ್ಲಿ ಇರುವಂತ ಎಲ್ಲ ಕಂಪ್ಲೀಟ್ ವಿತ್ ಡೀಟೇಲ್ಸ್, ಆ ಫೋಟೋ ಮತ್ತು ಜಾಗದ ಎಲ್ಲ ಸಮೇತ ಅವ್ರಿಗೆ ಫೋಟೋ ಹಾಕಿ ಇವತ್ತು ಒದಗಿಸ್ತಾರೆ.
ಸರ್, ಕಾಂಗ್ರೆಸ್ ಅವರು ಬೆಂಗಳೂರನ್ನ ಐದು ಹೋಳ್ ಮಾಡಿ ಹೋಳ್ ಬಿಡ್ತಾ ಇದಾರೆ ಅಂತ ಆ, ಆಶ ಆರ್ ಅಶೋಕ್ ಅವರು ಆ, ಹೇಳ್ತಾ ಇರೋದಂತ ಸರ್.
ಈಗ ನಾವು ಅಸೆಂಬ್ಲಿಲೇ ಇದನ್ನ ಏನ್ ಬೇಕು ಹೇಳಿದ್ವಲ್ಲ, ಒಂದರಿಂದ ಏಳು ಮಾಡಕ್ಕೆ ಅವಕಾಶ ಇದೆ ಅಂತ ಹೇಳಿದ್ದು. ಎಲ್ಲರ ಹತ್ರ ಚರ್ಚೆ ಮಾಡಿದೀವಿ, ಎಲ್ಲರೂ ಅಭಿಪ್ರಾಯ ತೆಗೆದುಕೊಂಡಿದ್ವಿ. ಅವ್ರು ರಾಜಕೀಯವಾಗಿ ಮಾತಾಡ್ಬೇಕಲ್ಲ, ಮಾತಾಡ್ತಾ ಇದ್ದಾರೆ.
ಸರ್, ನೀವು ಎರಡು ಸರ್ ನೀವು ಎರಡು ಸರ್ ಸರ್ ಈಗ ಅಶೋಕ್ ಅವರು.
ನನಗೆ ಮಾಹಿತಿ ಇಲ್ಲ.
ಸರ್,